ಕೈ ತಲ್ಲಣ
ನಗರಸಭೆ ವ್ಯಾಪ್ತಿಯ ಸಾರ್ವಜನಿಕ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಒತ್ತಾಯಿಸಿ ಯುವಕನೊಬ್ಬ ಏಕಾಂಗಿಯಾಗಿ ನಗರಸಭೆ ಮುಂಭಾಗ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾನೆ. ನಗರದ ಕೃಷ್ಣೇಗೌಡ ಎಂಬ ಯುವಕ ಪ್ರತಿಭಟನೆ ಮಾಡುವ ಮೂಲಕ ಚಳ್ಳಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ವಿವಿಧ ಸಾರ್ವಜನಿಕ ಸ್ಥಳದಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳು ಕೆಟ್ಟು ಹೋಗಿ ಸುಮಾರು ವರ್ಷಗಳೇ ಕಳೆದರೂ ದುರಸ್ತಿ ಕಾಣದೇ ಇರುವುದರಿಂದ ಇದನ್ನೇ ಬಂಡವಾಳ ಮಾಡಿಕೊಂಡ ಕಳ್ಳರು ಸರಗಳ್ಳತನ, ಮನೆ ದರೋಡೆ, ದ್ವಿಚಕ್ರ ವಾಹನ ಕಳವು ಪ್ರಕರಣಗಳು ಹೆಚ್ಚಾಗಿ ಅಪರಾಧ ಕೃತ್ಯ ಮಾಡಿದವರನ್ನ ಪತ್ತೆ ಮಾಡಲು ಸಮಸ್ಯೆಯಾಗಿದ್ದು, ನಗರಸಭೆ ವ್ಯಾಪ್ತಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಏಕಾಂಗಿಯಾಗಿ ಅನಿರ್ದಿಷ್ಟ ಅವಧಿಯ ಪ್ರತಿಭಟನೆ ಮಾಡಲು ಮುಂದಾಗಿದ್ದಾನೆ. ಏಕವ್ಯಕ್ತಿ ಪ್ರತಿಭಟನೆಗೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಏಕಾಂಗಿ ಪ್ರತಿಭಟನೆಗೆ ಸಿಸಿ ಕ್ಯಾಮೆರಾ ಅಳವಡಿಸಲು ನಗರಸಭೆ ಹಾಗೂ ಪೊಲೀಸ್ ಇಲಾಖೆ ಮುಂದಾಗುವರೇ ಕಾದು ನೋಡಬೇಕಾಗಿದೆ.
ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಸಿ ಸಿ ಕ್ಯಾಮ್ರಾದ ಅದು ಬಿಟ್ಟರೆ ಬೇರೆದೇನು ನಾವು ಬೇರೆ ಮಾತಾಡ್ಲೂಬಾರ್ದು.
ಹಾಂ ಹಾಂ, ನಗರಕ್ಕೆ ಎಲ್ಲಿ ಎಲ್ಲೆಲ್ಲಿ ಹಾಕಬೇಕು?
ಹಾ, ಈ ಚಳ್ಳಕೆರೆ ನಗರದಲ್ಲಿ ಸುಮಾರು ಅರವತ್ತೆರಡು ಕಡೆ ಏನ್ ಇಲಾಖೆದಾರ ಸರ್ವೆ ಮಾಡಿ ಇಟ್ಕೊಂಡಿದಾರಲ್ಲ, ಆ ಸಂಬಂಧಪಟ್ಟಂತ ಆ ಸ್ಥಳಗಳಲ್ಲಿ ಇನ್ಸ್ಟಾಲ್ ಮಾಡ್ಬೇಕು.
ಹ್ಞೂ ಹ್ಞೂ ಸಿ ಹಾಂ,
ಏನ್ ನಾವು ವಿಜ್ಞಾನ ನಗರಿ ಅಂತೀವಿ, ಹೆಸರಿಗಷ್ಟೇ ವಿಜ್ಞಾನ ನಗರಿ ಆಯ್ತು ಹೊರತು ನಗರದ ಏನ್ ಅರವತ್ತರಿಂದ ಎಂಬತ್ತು ಸಾವಿರ ಜನ ಇಲ್ಲಿ ವಾಸ ಮಾಡ್ತಾ ಇದಾರಲ್ಲ, ನಗರದ ನಿವಾಸಿಗಳಿಗೆ ಸುರಕ್ಷತೆಗೆ ಮಾನದಂಡವಾಗಿ ಯಾವುದೇ ಮೂಲಭೂತ ಇಲ್ಲಿ ಸೌಲಭ್ಯಗಳು ಅಂತಲ್ಲ, ವ್ಯವಸ್ಥೆಗಳಿಲ್ಲ.
ಸವಲತ್ತಿಲ್ಲ. ಹ್ಞೂ ಹ್ಞೂ
ಏನು ಇಲ್ಲಿ ದಿನೇ ದಿನೇ ನಗರ ವೇಗವಾಗಿ ಬೆಳೀತಾ ಇದೆ ಹೊರತು ನಗರದ ಜನರಿಗಾಗ್ಲಿ, ನಗರದಲ್ಲಿ ವಾಹನ ದಟ್ಟಣೆಗಾಗ್ಲಿ, ಆ ದಟ್ಟಣೆ ನಿರ್ವಹಣೆ ಮಾಡೋ ವಿಚಾರದಲ್ಲಾಗ್ಲಿ ಯಾವುದೊಂದಕ್ಕೂ ಕೂಡ ಏನು ಈ ಕಡೆ ಆಂಧ್ರದ ಆಂಧ್ರ ಪ್ರದೇಶ, ಈ ಕಡೆ ಸಮ ಶಿವಮೊಗ್ಗ ನಡುವೆ ಕೊಂಡಿಯಾಗಿ ಇರ್ತಕ್ಕಂಥ ಈ ಸ್ಥಳಕ್ಕ ಈ ಸಿ ಸಿ ಕ್ಯಾಮ್ರಾದ ಅತ್ಯವಶ್ಯಕವಾಗಿರ್ತ. ಆದ್ರೆ ಈ ಸಿ ಸಿ ಕ್ಯಾಮ್ರಾ ಅಳವಡಿಕೆಯಲ್ಲಿ ನಗರಸಭೆ ಎಲ್ಲ ಗೊತ್ತಿದ್ದು ಕಣ್ಮುಚ್ಕೊಂಡಿರೋದಕ್ಕೆ ನಾವು ಆಕ್ರೋಶನ ವ್ಯಕ್ತಪಡಿಸ್ತಾ ನಾವು
ಪ್ರಮುಖವಾಗಿ ನಗರಸಭೆ ಇಲಾಖೆ ಅಧಿಕಾರಿಗಳೇ ಕಾರಣ.
ಅಲ್ಲ, ಇದು ಮುಖ್ಯವಾಗಿ ಸ್ಥಳೀಯವಾಗಿ ಬೇರೆನ್ಪಾಡಿನೇ ನಗರಸಭೆ ಅಲ್ಲ, ಈ ಇಡೀ ನಗರದ ಜನರ ರಕ್ಷಣೆ ಮತ್ತು ಸುರಕ್ಷತೆ, ಆರೋಗ್ಯ ಎಲ್ಲ ಕಾಳಜಿ ವಹಿಸ್ಬೇಕಾಗಿರೋದ್ರ ಪ್ರಥಮಾದ್ಯತೆನೇ ನಗರಸಭೆಗಿರೋದ್ರಿಂದ ನಾವು ಪ್ರತಿ ನಗರಸಭೆ ವಿರುದ್ಧ
ಅದೇ. ಎಷ್ಟು ದಿವಸ ಮಾಡ್ತಾಯಿದ್ದೀರಾ?
ಅನಿರ್ದಿಷ್ಟ ಅವಧಿ.
ಹೌದಾ? ನಿಮ್ಮ ಹೆಸರು?
ಪಟೇಲ್ ಕೆ ಬಿ ಕೃಷ್ಣ, ವಾಲ್ಮೀಕಿ ನಗರ.
ಯಾವ ಊರು? ಓಕೆ.
ನನಗೆ ಯಾಕೆ ಅಂತ ನಾನು ಹೋದ್ರೆ ಮತ್ತೆ ಮಾಡೋದು ಅರ್ಥ ಆಯ್ತಲ್ಲ. ನನಗೂ ಯಾಕೆ ಅಂತ ಹೋದ್ರೆ ಮತ್ತೆ ಯಾರು ಮಾಡ್ತಾರೆ? ಈಗ ಅವ್ರು ದೊಡ್ಡವ್ರು ಏನ್ ಹೇಳಿದ್ದಾರೆ, ಎಲ್ಲಿವರೆಗೂ ನೀವು ಕ್ವಶನ್ ಮಾಡಲ್ಲ.